ಮಾಲಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೋಣಂದೂರ್ನಲ್ಲಿ ನಾವಿದ್ದೇವೆ. ಸೋಣಂದೂರ್ನ ಕುಸುಮಾವತಿಯವರ ಮನೆಗೆ ಬರೆ ಜರಿದಿರುವಂತಹ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಿ. ಇಲ್ಲಿಯ ಶೌರ್ಯ ವಿಪತ್ತು ನಿರ್ವಹಣಾ ತಂಡದವರು ಆ ಒಂದು ಆ, ಜರಿದಿರುವಂತಹ ಬರೆಯನ್ನ ಅಲ್ಲಿ ಕ್ಲೀನ್ ಮಾಡುವಂತಹದನ್ನ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ದೊಡ್ಡ ಸಮಸ್ಯೆಯೂ ಕೂಡ ಇದೆ. ಏನು ಅಂತಂದ್ರೆ ಈ ಮೇಲ್ಭಾಗದ ಜಾಗ ಕುವೆಟ್ಟು ಗ್ರಾಮ ಪಂಚಾಯತಿಗೆ ಸೇರಿರುವಂತದ್ದು. ಕುವೆಟ್ಟು ಗ್ರಾಮ ಪಂಚಾಯತಿಗೆ ಸೇರಿರುವಂತಹ ಬರೆ ಮಾಲಾಡಿ ಗ್ರಾಮ ಪಂಚಾಯತಿಗೆ ಸೇರಿರುವಂತಹ ಮನೆಯ ಮೇಲೆ ಬಿದ್ದಿರುವಂತದ್ದು. ಇದು ಆ, ಎರಡೂ ಗ್ರಾಮ ಪಂಚಾಯತ್ಗಳು ಕೂಡ ಒಂದು ಹೊಂದಾಣಿಕೆಯಲ್ಲಿ ಈ ಮನೆಯವರಿಗೆ ನೆರವಾಗುವಂತ ಅಗತ್ಯತೆ ಇದೆ. ಅದರ ಜೊತೆಗೆ ಅರ್ಕಜೆ ಅರ್ಕಜೆ ಅನ್ನುವಂಥದ್ದು ಈ ಸ್ಥಳದ ಹೆಸರು. ಸೋಣಂದೂರಿನ ಅರ್ಕಜೆಯ ಕುಸುಮಾವತಿಯವರ ಮನೆ. ಇಲ್ಲಿ ಈಗ ಇದು ಸಿಟ್ಔಟ್ ನೋಡಿ, ಸಿಟ್ಔಟ್ ಹೇಗಾಗಿದೆ ಅನ್ನುವಂಥದ್ದನ್ನು ನಾವು ಈಗ ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಒಳಭಾಗಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಒಳಭಾಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಆ, ಈ ಒಂದು ಸಿಟ್ಔಟ್ ನ ಜಾಗ ಸಂಪೂರ್ಣವಾಗಿ ಆ ಆ, ಹೋಗಿದ್ದು ಮಾತ್ರ ಅಲ್ಲ, ಇದು ಮುಚ್ಚಿ ಹೋಗಿವೆ. ಇವನ್ನ ತೆಗಿಲಿಕ್ಕೆ ಬಹಳಷ್ಟು ಹೊತ್ತು ಬೇಕಾದಿತ್ತು. ಮತ್ತೊಂದಿದೆ, ತೆಗೆದ್ರೂ ಕೂಡ ಮತ್ತೆ ಕುಸಿತದ ಅನ್ನುವಂತಹ ಭೀತಿಯೂ ಕೂಡ ಇಲ್ಲಿ ಇದೆ. ಇಂತಹದೊಂದು ಪರಿಸ್ಥಿತಿಯಲ್ಲಿ ಈಗ ನಾವು ಸೋನಂದೂರ್ನ ಅರ್ಕಜೆಯ ಮನೆಯಲ್ಲಿ ಇದ್ದೇವೆ. ಈ ಮನೆಯವರನ್ನ ಮಾತನಾಡಿಸಬೇಕು. ಅದಕ್ಕಿಂತ ಮೊದಲು ಮನೆಯ ಒಳಭಾಗದ ಚಿತ್ರಣವನ್ನು ಕೂಡ ನಿಮಗೆ ತೋರಿಸ್ತೀವಿ. ಅದರ ಜೊತೆಗೆ ಮಾಲಾಡಿಯ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಕೂಡ ಇದ್ದಾರೆ, ಅವರನ್ನು ಕೂಡ ಮಾತನಾಡಿಸಬೇಕು. ಅರ್ಕಜೆಯ ಆ, ಕುಸುಮಾವತಿಯವರ ಮನೆಯ ಸಮೀಪ ಇದ್ದೀವಿ. ಇಲ್ಲಿ ಆ ಶೌರ್ಯ ವಿಪತ್ತು ನಿರ್ವಹಣದವರು ಇದ್ದಾರೆ. ನಮಸ್ತೆ, ಏನ್ ಹೆಸರು?
ನಮಸ್ತೆ ಸರ್, ಭರತ್ ಕುಮಾರ್ ಅಂತ.
ಎಷ್ಟು ಹೊತ್ತಿನಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾವು ಈಗ ಒಂದು ಒಂಬತ್ತು ಗಂಟೆಗೆ ನಮಗೆ ಮೆಸೇಜ್ ಬಂತು ನಮ್ಮ ಸಂಯೋಜಕರಿಗೆ. ಎಲ್ಲ ಸ್ವಯಂ ಸ್ವಯಂ ಸೇವಕರಿಗೆಲ್ಲ ಫೋನ್ ಮಾಡಿ ವಿಚಾರ ಬಿಟ್ಟು ಕೇಳಿದಾಗ ಸ್ಪಂದಿಸಿ ಸ್ಪಂದ ಸ್ಪಂದನೆ ನೀಡಿದರು ಅವಾಗ.
ಓಕೆ
ಈಗ ಬಂದ್ಬಿಟ್ಟು ಕೆಲಸ ಮಾಡಿ ಒಂದು ಅರ್ಧ ಗಂಟೆ ಆಯ್ತು ಸ್ಟಾರ್ಟ್ ಮಾಡಿ ಮಾಡ್ತಾ ಇದ್ದೇವೆ.
ಓಕೆ
ಹಾಗೆ ಇದನ್ನೊಂದು ಕ್ಲೀನ್ ಮಾಡಿ ಕೊಡಬೇಕು ಹಾಗೆ.
ಇದು ಹೇಗಾಗಿದೆ ನೋಡಿ.
ಅದೇ ಪರಿಸ್ಥಿತಿ ನೋಡುವಾಗ ಬಹ ವಿಕೋಪ ಉಂಟು, ವಿಕೋಪದಲ್ಲಿ ಉಂಟು ನೋಡಿ.
ಹ್ಮ್
ಕೈ ಮ್ಯಾನುವಲ್ ಆಗಿ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು, ಯಾಕಂದ್ರೆ ಇಟಾಚಿಂದಲೇ ಮಾಡಬೇಕಾಗುತ್ತೆ. ಆದರೂ ಇಲ್ಲಿ ಇದನ್ನು ತೆಗೆದು ಕೊಡುವ ಅಂತ ಹೇಳಿ ನಮ್ಮ ಸ್ವಯಂ ಸೇವಕರಲ್ಲಿ ವಿನಂತಿಸಿದಾಗ ಮಾಡಿಕೊಡುವ ಅಂತ ಎಲ್ಲ ವಿಚಾರಿಸಿದರು.
ಓಕೆ, ಎಷ್ಟು ಜನ ಸ್ವಯಂ ಸೇವಕರಿದ್ದೀರಿ?
ನಮಗೆ ನಾವೀಗ ಒಂದು ಏಳು ಎಂಟು ಜನ ಇದ್ದೇವೆ. ನಮ್ಮ ಸಂಯೋಜಕರಿದ್ದಾರೆ.
ಓಕೆ
ಅವರಿಗೆ ವಿಚಾರವನ್ನು ತಿಳಿಸುವಾಗ ಅವರು ನಮಗೆ ತಿಳಿಸಿದರು.
ಹಾ
ತಿಳಿಸುವಾಗ ನಾವೆಲ್ಲ ಸ ಒಬ್ಬರೊಬ್ಬರಿಗೆ ಕಾಂಟ್ಯಾಕ್ಟ್ ಮುಖಾಂತರ ತಿಳಿಸಿದ ನಂತರ ಸ್ಪಂದನೆ ನೀಡಿದೆವು. ಬೇಗ ಬಂದು ಕೆಲಸ ಮಾಡಿಕೊಡುವ ಅಂತ ಬಂದಿದ್ದೇವೆ.
ಓಕೆ, ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ.
ಓಕೆ, ಧನ್ಯವಾದ.
ಇಲ್ಲಿಂದ ನಾವು ಮನೆಯ ಆ, ಇನ್ನೊಂದು ಭಾಗದಿಂದ ನೋಡ್ತಾ ಇದೀವಿ. ನೋಡಿ, ಬರೆ ಕಂಪ್ಲೀಟ್ ಆಗಿ ಬಂದು ಮನೆಗೆ ತಾಕೊಂಡು ನಿಂತಿದೆ. ಮತ್ತೆ ಕುಸಿಯುವ ಭೀತಿ ಇದೆ. ನಾವು ಬರೆಯನ್ನ ನಿಮಗೆ ತೋರಿಸ್ತಾ ಇದೀವಿ. ಮತ್ತೆ ಕುಸಿಯುವ ಭೀತಿ ಇದೆ. ಬಹಳ ದೊಡ್ಡ ಆತಂಕದಲ್ಲಿ ಇಲ್ಲಿಯ ಜನತೆ ಇದ್ದಾರೆ. ಯಾಕೆಂತಂದ್ರೆ ಮತ್ತೆ ಈ ಬರೆ ಕುಸಿಯುವಂತ ಭೀತಿ ಇದೆ. ಆ ಭೌಗೋಳಿಕವಾಗಿ ಈ ಬರೆ ಸೇರಿರುವಂತ ಕುವೆಟ್ಟಿಗೆ, ಮನೆ ಸೇರಿರುವಂತದ್ದು ಮಾಲಾಡಿ ಗ್ರಾಮ ಪಂಚಾಯತಿಗೆ ಅನ್ನುವಂಥದ್ದು ಕೂಡ ಬಹಳ ಒಂದು ಸಂದಿಗ್ಧ ಪರಿಸ್ಥಿತಿ. ಇದನ್ನ ಆದಷ್ಟು ಬೇಗ ಆ, ಈ ಮನೆಯವರಿಗೆ ನೆರವಾಗಬೇಕು, ಜೊತೆಗೆ ಮನೆಯಲ್ಲಿ ಬದುಕುವಂತಾಗಬೇಕು, ಜೊತೆಗೆ ಈ ಬರೆಯಲ್ಲಿ ಬರೆಯ ಆ, ಕುಸಿತದಿಂದ ತಪ್ಪಿಸುವುದು ಹೇಗೆ ಅನ್ನುವಂಥದ್ದು ಪರಿಹಾರ ಕ್ರಮವನ್ನ ಕಂಡುಕೊಳ್ಬೇಕು. ಈಗ ಈ ಮನೆಯ ಒಳಭಾಗಕ್ಕೆ ಹೋಗಿ ಮನೆಯವರನ್ನು ಕೂಡ ಮಾತನಾಡಿಸ್ತೇವೆ. ಎಸ್, ಈಗ ಮನೆಯ ಒಳಭಾಗ ಇದು. ನಿನ್ನೆ ರಾತ್ರಿ ಇದೇ ಪರಿಸ್ಥಿತಿ ಇಡೀ ಮನೆ ಇತ್ತು. ಇವತ್ತು ಒಂದಷ್ಟು ಕ್ಲೀನ್ ಮಾಡಿದ್ದಾರೆ ಒಳಭಾಗ. ಈ ಬಾಗಿಲು ತೆಗೀಲಿಕ್ಕೆ ಈಗ ಆಗೋದಿಲ್ಲ, ಯಾಕಂದ್ರೆ ಹೊರಗೆ ಅಲ್ಲಿ ಕೆಲಸ ಆಗ್ತದೆ, ಬಾಗಿಲು ಕ್ಲೋಸ್ ಆಗಿದೆ. ಮತ್ತೊಂದು ಕಡೆಯಿಂದ ಆ, ಈ ಇಡೀ ಗೋಡೆ ಈಗ ನೀವೇನ್ ನೋಡ್ತಾ ಇದ್ದೀರಿ, ಈ ಇಡೀ ಗೋಡೆಯ ಸಂ ಮೇಲಿಂದ ಕೆಳಭಾಗದವರೆಗೂ ಕೂಡ ಹೊರಗಡೆಯಿಂದ ಬರೆ ಬಂದು ನಿಂತಿರುವಂತದ್ದು. ಅದರ ಜೊತೆಗೆ ಈ ಕಿಟಕಿಯ ಭಾಗದಲ್ಲಿ ಆ, ಇಲ್ಲಿ ಬರೆ ಇರುವಂತದ್ದು. ಇಷ್ಟು ತುಂಬಿಕೊಂಡಿದೆ, ಸಂಪೂರ್ಣವಾಗಿ ತುಂಬಿಕೊಂಡಿದೆ. ಹೊಸ ಮನೆ, ನಾಲ್ಕು ವರ್ಷ ಆಗಿದೆ ಗೃಹ ಪ್ರವೇಶ ಆಗಿ. ಒಂದಷ್ಟು ಕನಸುಗಳನ್ನ ಕಟ್ಟಿಕೊಂಡಂತವರು. ಅವ್ರು ಏನ್ ಹೇಳ್ತಾರೆ ಕೇಳುವ. ಎಸ್, ಈ ಮನೆಯವರಿದ್ದಾರೆ. ಸಾಲ ಸೂಲ ಮಾಡಿ ಮನೆಯನ್ನ ಕಟ್ಟಿದ್ದಾರೆ. ಮನೆ ಕಟ್ಟಿ ನಾಲ್ಕು ವರ್ಷ ಆಗಿದೆ, ಈಗ ಇಂತಹ ಪರಿಸ್ಥಿತಿ. ಮನೆಯವರು ಕುಸುಮಾವತಿ ಅವರಿದ್ದಾರೆ. ಅಮ್ಮ, ಏತ್ ಪೊರ್ತುಗಾಯಿನಿ ದಾದ ಅಂದ್ರೆ?
ಸಾಧಾರಣ ಏಳು ಗಂಟೆಗೆ ಆಯಿನಿಂದು ಬರೆ ಜರಿನಿ ಬಾರಿ ಕಷ್ಟೋಡು ಕಟ್ಟದಿನಿ ಇಲ್ಲು ಎಂಕುಲು ಸಾಲ ಮೂಲ ಮಲ್ತದು.
ಹ್ಮ್.
ಎಂಕುಲು ಏನುಂದು ಮಲ್ತ್ ಒರ್ಪೆನರೆ ಎಂಕ್ಲು ಎಂದು ಪಂದಾಂಡ್. ಎನ್ನ ಬಾಲೆನ್ ಏತಲ ಬಂಗ ಬೈದೆ, ಎನ್ನ ಕಂಡನಿಲ ಬಂಗ ಬೈದೆರೆ ಇಲ್ಲು ಕಷ್ಟ. ಯಾನ್ ಲೋನ್ ದೆತ್ತಿನಿ ಏಲ್ ಎಣ್ಮ ಲಕ್ಷ ನೆಟ್ ಬ್ಯಾಂಕ್ಡ್ ಬ್ಯಾಂಕ್ಡ್ ದೈದೆ, ನಾವು ಸ್ವಸಹಾಯ ದೈದೆ. ಇತ್ತೆ ಕಟ್ಟೊಂದುಲ್ಲ ಸರ್.
ಲೋನ್ ಇತ್ತೆಲ್ಲ ಕಟ್ಟೊಂದು?
ಲೋನ್ ಮೂಜಿ ವರ್ಷ ಆಯ್ನೆ ದೆತ್ತದು ಲೋನ್.
ಇತ್ತೆ ಅವು ಬರೆ ಆ, ಜರಿನ ಅಂಚಿತ್ ನಾವು ಗೊತ್ತಿತ್ತು ನಾವಲ್ಲ, ಜರಿಯೊಂದು ಪನ್ಪಂಚಿತ್ ಇತ್ತನ?
ಇತ್ತೆ ಎಂಕುಲು ಕುಲ್ಲುದು ನಾಲ್ ವರ್ಷ, ಎಂಕ್ ಅವು ಐತೊಂದು ಇಜ್ಜಾಂಡ್, ಜರಿ ಉಣೊಂದು ಒಂಜಿ ಇಂದು ಇಜ್ಜಾಂಡ್.
ಹ್ಮ್.
ಈ ಸರ್ತಿ ಬರ್ಸ ಬರ್ಸ ಜಾಸ್ತಿ ಇಂದು ಆಯ್ನವು.
ಕೋಡೆ ರಾತ್ರಿ ಎಂಚೈತು ನೀನು?
ನೀರ್ ಬತ್ತದ, ಫುಲ್ಲು ನೀರ್ ಬತ್ತಿತ್ತು ಉಲಾಯಿ.
ಹ್ಮ್.
ಬರೆ ಜರಿನ ಎಂಕುಲು ಅಲ್ಪನೆ ಇತ್ತ ಆಂಡ ಎಂಕುಲು ಇಂಚಿ ಪಾರ್ ಬತ್ತಿ ಬಾಲೆನ್ ಪೂರ ಲೆತ್ತೊಂದು ಇಂಚಿ.
ಓ, ಅವಲೇತಾರ?
ಆ ಅವ್ಲೆ ಇತ್ತ ಎಂಕುಲು ಬರಾಲ ಬೂರ್ನಿ ಅವು ಅಡೆ ಬಾಕಿಲು ಒಂಚಿ ರಟುದು ಇತ್ತುಂಡು. ಬೊಕ್ಕ ಎಂಕುಲು ಬಾಕಿಲುನು ಬಂದ್ ಮಂತಿನಿ, ಸಿ ಸಿಟೌಟ್ಗೆ ಬತ್ತು ಬಂಡೆ ಕಲ್ಲು ಬುಡ್ತೀನಿ.
ನಿಕ್ಲು ಏರು ಜೋಕುಲು ಎಲ್ಲೆ ಜೋಕುಲು ಏರನ?
ಎಲ್ಲೆ ಬಾಲೆ ಅಲ್ಲ ಎನ್ನ ಮಗಲ್ನ ಬೊಕ್ಕ ಮೇರ್ ಮೊನ್ನೆ ಮಗೆ ಬತ್ತಿಜ ಬೇಲೆ ಪೋಯಿನ ಬೊಕ್ಕ ಬತ್ತೆ.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಎನ್ನ ಮಗಲ ಅಮ್ಮ ಎನ್ನ ಉಲ್ಲೆರ್ ಪ್ರಾಯದ.
ಓಕೆ. ಬಾಲೆನ್ ಬಾಲೆನ್ ಪತ್ತೊಂದು ಬಲ್ತ್ ನೆಡ್ದ ಇಜಿನ ಸಿಟ್ ಔಟ್ ಡಿಪ್ಪೆದಾರ?
ಸಿಟೌಟ್ ಇತ್ತ ಎಂಕುಲು.
ಸಿಟ್ ಔಟ್ ಇತ್ತ
ಸಿಟೌಟ್ ಇಜ್ಜ ಮೂಲ ಚಡ ಜವ ಕೊಗ್ಗತ್ತ ಚವಡ್.
ಚವಡ್ಡಿತಾರ? ಓಕೆ ಹ್ಮ್ ಓಕೆ. ಪ್ರಾಣಹಾನಿ ಆತಜಿ ಅಂಚಿತ್ತನ ಒಂಜಿ ದೇವರ ಕಾತೇರು
ಕಾತೆ ಕಾತೇರ್ ಪ್ರಾಣಗ್ ದಾಲ ಆತುಜಿ ಆತುಜಿ ಕಾತೊಂದೆರ್ ಎಂಕ್ಲ ಆ ವಿಷಯಡ್.
ದಾಲ ಆತಜಿ, ದೇವರ ಕಾತದೇರ. ಸರ್, ಇತ್ತೆ ಏರಲ್ಲ ಬತ್ತೇರ ತುಯ್ಯಾರೆ?
ಆ ಕೋಡೆ ತಹಶೀಲ್ದಾರ್ ಬತ್ತಿತ್ತೆರ್, ಬೊಕ್ಕ ವಿ ಎ ಬೊಕ್ಕ ನಮ್ಮ ಮನೆಗಾರ್ ಮಾತ ಬತ್ತ್ ವೀಕ್ಷಣೆ ಮಲ್ತ್ ಪೋತೆರ್ ಕೋಡೆ.
ಹ್ಮ್
ಬೊಕ್ಕ ಇನಿಲ ಬೈದೆರ್ ನಮ್ಮ ಸೋಣಂದೂರು ಪಂಚಾಯತ್ ಬೊಕ್ಕ ಅಧ್ಯಕ್ಷೆರ್ಲ ಬೈದೆರ್, ಪಿ ಡಿ ಒ ಮಾತ ಬತ್ತುದು ತೂದು ಪೋಯೆರ್.
ಹ್ಮ್ ಹ್ಮ್ ಓಕೆ, ಏನು
ಎನ್ನ ಮಹಾಬಲ.
ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಪಂಚಾಯತ್ ಮಾಲಾಡಿ ಪಂಚಾಯತ್ನ ಅಧ್ಯಕ್ಷರಿದ್ದಾರೆ ಪುನೀತ್ ಅವರು. ಪುನೀತ್ ಅವರೇ, ಪರಿಸ್ಥಿತಿ ನೋಡ್ತಾ ಇದ್ದೀರಿ, ಏನ್ ಹೇಳ್ತೀರಿ?
ಬಹಳ ದುಃಖದ ವಿಷಯ. ಯಾಕೆಂತ ಹೇಳಿದ್ರೆ ಬಹಳ ತೀರಾ ಸಂಕಷ್ಟದ ಕುಟುಂಬ. ಯಾಕೆಂದ್ರೆ ಸಾಲ ಸೋಲ ಮಾಡಿ ಮನೆ ನಿರ್ಮಿಸಿದ್ದಾರೆ. ಈ ತರ ಪ್ರಕೃತಿ ಮುನಿದರೆ ನಾವು ಏನಿಲ್ಲ, ಅದರ ಮುಂದೆ ನಾವೇನಿಲ್ಲ. ಆದರೆ ಇವರು ಸಂಕಷ್ಟ ಈಗ ಈಡಾಗಿದ್ದಾರೆ. ಅವರಿಗೆ ನಮ್ಮಿಂದಾದ ಖಂಡಿತವಾದ ಸಹಕಾರ ನೀಡ್ತೇವೆ. ಇವರಿಗೆ ಏನು ತುರ್ತಾಗಿ ನಾವು ಏನು ಆ ಬಿದ್ದ ಬರೆ ಜರಿದ ಪ್ರದೇಶವನ್ನು ಆ, ಅದನ್ನು ತೆಗೆಯುವಂತ ಆ, ನಿಟ್ಟಿನಲ್ಲಿ ಏನು ಪ್ಲಾನ್ ಮಾಡ್ತಿದ್ದೇವೆ. ಆದರೆ ಇಂಜಿನಿಯರ್ ಇನ್ನು ಕೆಲವೇ ಟೈಮಲ್ಲಿ ಬರುವವರಿದ್ದಾರೆ. ಅವ್ರು ಬಂದ ಮೇಲೆ ನಾವು ಏನು ನಮ್ಮಿಂದ ಏನಾಗುತ್ತೆ, ಅವರಿಗೆ ಏನು ಸಹಾಯ ಮಾಡಬೇಕು ಅದು ಖಂಡಿತವಾಗಿ ನಾವು ಪಂಚಾಯತ್ ವತಿಯಿಂದಾಗಿ ನಮ್ಮ ವೈಯಕ್ತಿಕ ವತಿಯಿಂದ ನಾವು ಸಹಾಯ ಮಾಡ್ತೇವೆ.
ಓಕೆ, ಇದು ಪಂಚಾಯತ್ನವರ ಮಾತು. ಬಹಳ ಮುಖ್ಯವಾಗಿ ಮತ್ತೆ ಇಲ್ಲಿ ಸಮಸ್ಯೆ ಇರುವಂತದ್ದು ಬರೇ ಒಂದು ಪಂಚಾಯತಿಗೆ ಸೇರಿರುವಂತದ್ದು. ಈಗ ಅದು ಹೇಗೆ ಆ ಪಂಚಾಯತ್ ಅವ್ರ ಹತ್ರ ಮಾತಾಡಿದ್ರ?
ಇಲ್ಲ, ಅಂಥದ್ದೇನಿಲ್ಲ. ಈಗ ನಾವು ಮುಖ್ಯವಾಗಿ ಮನೆ ಅವರಿಗೆ ಆ, ಅದನ್ನು ಕ್ಲೀನ್ ಮಾಡುವಂತ ಮುಖ್ಯ. ನಮಗೆ ಪಂಚಾಯತ್ ಯಾವುದಂತ ಮುಖ್ಯ ಅಲ್ಲ. ನಮ್ಮಿಂದ ಅದು ನಾವು ಎಂತ ಸಹ ತುರ್ತಾಗಿ ಅವರಿಗೆ ಏನು ಸಹಾಯ ಮಾಡ್ಬೇಕು ಅದನ್ನು ಖಂಡಿತವಾಗಿ ಮಾನವೀಯತೆ ನೆಲೆಯಲ್ಲಿ ಖಂಡಿತವಾಗಿ ಮಾಡ್ತೇವೆ ನಾವು.
ಓಕೆ, ಇದು ಇವರ ಮಾತು. ಮಾನವೀಯ ನೆಲೆಯಲ್ಲಿ ನಾವು ಆ, ನೆರವು ಮಾಡ್ತೇವೆ, ನೆರವು ನೀಡ್ತೇವೆ ಅನ್ನುವಂಥದ್ದು. ಈ ಮನೆಯವರು ಸಂಕಷ್ಟದಲ್ಲಿದ್ದಾರೆ, ಅವರು ಆತಂಕದಲ್ಲಿಯೂ ಕೂಡ ಇದ್ದಾರೆ. ಇನ್ನೂ ಕೂಡ ಕುಸಿಬಹುದಾ ನೋಡಿದ್ರೆ ಅಂತಹ ಸಾಧ್ಯತೆ ಇದೆ. ಆ ಈಗ ಈ ಮನೆಯ ಪರಿಸ್ಥಿತಿಯನ್ನ ನಿಮಗೆ ವಿವರಿಸಿದ್ದೇವೆ. ಸರ್ಕಾರ, ಶಾಸಕರು, ಸಂಸದರು, ಆ ತಹಶೀಲ್ದಾರರು, ಡಿ ಸಿ, ಎ ಸಿ ಯಾರು ಬೇಕಾದ್ರೂ ಆಗಿರ್ಬೋದು, ಈ ಮನೆಯನ್ನ, ಈ ಮನೆಯವರನ್ನ ಆ ಮತ್ತೆ ನಗ್ನಗ್ತಾ ಇರುವಂತೆ ಮಾಡಬೇಕು. ಮನೆಗೆ ಆದಂತಹ ಆಪತ್ತುಗಳನ್ನ ಅಥವಾ ತೊಂದರೆಗಳಿಗೆ ಒಂದು ಪರಿಹಾರವನ್ನ ಕೊಡಬೇಕು. ಮನೆಗೆ ತೊಂದರೆ ಆದಾಗ ಇಮಿಡಿಯೇಟ್ಲಿ ಅಲ್ಲಿಗೆ ಧಾವಿಸಿದಂತದ್ದು ಇವರು. ಸರ್ ನಮಸ್ತೆ, ತಮ್ಮ ಹೆಸರು?
ಬೇಬಿ ಸುವರ್ಣ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಈಗ ಸ- ಸದ್ಯದಲ್ಲಿ ಕೆ ಡಿ ಪಿ ಮೆಂಬರ್ ಆಗಿದ್ದೇನೆ.
ಓಕೆ, ಏನ್ ಹೇಳ್ತೀರಿ? ಹ ಹ
ಹ್ಮ್. ಹಾಗಂತೇಳಿ ನನಗೆ ಒಂಬತ್ತು ಗಂಟೆ ಅಂತ ಹೇಳಿದ್ರೆ ನನ್ನ ಗ್ರಾಮದಲ್ಲಿ ಬೇರೆ ಬೇರೆ ರಸ್ತೆಯನ್ನು ರಿಪೇರಿ ಮಾಡ್ತಾ ಇರಬೇಕಾದ್ರೆ ಏನಾಯಿತು, ನನಗೆ ಎಂಟೂವರೆ ಗಂಟೆಗೆ ತಕ್ಷಣ ಮೆಸೇಜ್ ಬಂತು, ಈ ರೀತಿ ಇದು ಜರಿದು ಹೋಗಿದೆ ಅಂತೇಳಿ. ಏನು ಮಾಡೋಣ, ತಕ್ಷಣ ಬರಬೇಕಾದ್ರೆ ಇಲ್ಲಿ ಬಂದು ಇರ್ ಇ- ನೋಡಬೇಕಾದ್ರೆ ಹೆಕ್ಕ ಸಕ್ಕಾಗಿ ಹೋಗಿದೆ. ಆವಾಗ ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ತಹಸೀಲ್ದಾರರು, ಮನೆಗಾರರು, ಆಮೇಲೆ ಸಂಬಂಧಪಟ್ಟ ವಿ ಎಗಳು ಮತ್ತು ಗ್ರಾಮ ಸಹಾಯಕರು ಎಲ್ಲ ಬಂದು ನಾವು ಅವತ್ತು ಆವಾಗಲೇ ನಾವು ಮಾತಾಡಬೇಕಾದ್ರೆ ಮತ್ತೆ ತಿರ್ಗ ನಮ್ಮ ಮೈ ಮೇಲೆ ಬೀಳುವಂಥ ಪರಿಸ್ಥಿತಿ ಕೂಡ ಬಂದಿದೆ. ನಿನ್ನೆ ದಡೋಳ ಅಂತೇಳಿ ಬರ್ಬೇಕಾದ್ರೆ ನಾವು ತಹಸೀಲ್ದಾರ್ ಮತ್ತೆ ಈ ಕಡೆ ಓಡೋಡ್ಕೊಂಡ್ ಬಂದ ಬಂದ ಪರಿಸ್ಥಿತಿ ಆಯಿತು. ಕಡೆಗೆ ನಾವು ಏನು ಮಾಡೋದು, ನಾಳೆ ನಾಳೆ ಬೆಳಿಗ್ಗೆ ನಮ್ಮ ಪಂಚಾಯತ್ ವತಿಯಿಂದ ಏನು ಸಂಬಂಧಪಟ್ಟವ್ರನ್ನ ಕರ್ಕೊಂಡು ಬಂದು ಅದನ್ನು ಸರಿಯಾದ ವ್ಯವಸ್ಥೆಯನ್ನು ಮಾತು ಮಾತುಕತೆ ಮಾಡಿ ಮಾಡಿ ಮುಂದಿನ ಪರಿಹಾರ ಏನು ಮಾಡಬೇಕಂತೇಳಿ ನಾವು ತೀರ್ಮಾನ ಮಾಡಿ ಇವತ್ತೀಗ ಬಂದಿದ್ದೇವೆ. ಮುಂದಿನ ಈಗ ಈಗಾಗಲೇ ನಮಗೆ ತಿಳಿದ ಪ್ರಕಾರ ಈಗ ಹತ್ತು ಒಂದು ಒಂದೂವರೆ ಗಂಟೆಯ ನಂತರ ಡಿ ಸಿ ಅವರು ಕೂಡ ಭೇಟಿ ಆಗ್ತೇನೆ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ನಾವು ಅದನ್ನು ಸಹ ಈಗ ಈಗಾಗಲೇ ನಮ್ಮ ಅಧ್ಯಕ್ಷರು ಒಂದು ಹೇಳಿದ್ದಾರೆ, ಅದನ್ನು ಪರಿಹಾರ ಕೊಡ್ಬೆ ಕೊಡ್ತೇವೆ ಅಂತೇಳಿ. ಪರಿಹಾರ ಕೊಡಬೇಕಾದ್ರೆ ನಾವು ಏನು ತೀರ್ಮಾನ ಮಾಡಿದ್ದೇವೆ ಅಂತ ತ- ಸಂಬಂಧಪಟ್ಟ ತಾಂತ್ರಿಕ ಇಂಜಿನಿಯರ್ಗಳವರ ಮುಖಾಂತರ ತೆಗಿಬೇಕೇ ವಿನಃ ಒಟ್ರಾಸಿ ನಾವು ತೆಗೆದ್ರೆ ಇನ್ನೊಂದು ಅಪಾಯವನ್ನು ನಾವು ಎದುರು ಹಾಕಿಕೊಳ್ಳುವ ರೀತಿಯಲ್ಲಿ ಆಗ್ತದೆ. ಆದಷ್ಟು ಶೀಘ್ರ ಅದನ್ನು ನಾವು ಮತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಏನು ಅನುದಾನ ಇದೆಯೋ ಅದರ ಪ್ರಕಾರ ನಾವು ಅದನ್ನು ಶೀಘ್ರ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಖಂಡಿತವಾಗಿಯೂ ಸ್ಪಂದಿಸ್ತೇವೆ.
ಆ ಮನೆ ಮತ್ತೆ ಅದೇ ರೀತಿಯಾಗಿ ಆಗಬೇಕು ಅನ್ನುವಂತಹ ಆಶಯದೊಂದಿಗೆ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಮನು ಮದ್ದಡ್ಕ, ಪಂಚೇಶ್ ಕೆ ಚಾರ್ಮಾಡಿ, ಸಂದೀಪ್ ಶೆಟ್ಟಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಅರ್ಕಜೆ, ಸೋಣಂದೂರು, ಮದ್ದಡ್ಕ.